ಇದು ಕಬ್ಬು ಪೈರು ನಾಟಿ ಮಾಡೋದು. ನಿಮ್ಗೆ ಎಷ್ಟೆಷ್ಟು ಡಿಸ್ಟೆನ್ಸ್ ಬೇಕಂತ ನೋಡಿ, ಹಿಂಗಿದ್ರೆ 1 ಅಡಿ ಬರುತ್ತೆ, ಓಕೆನಾ?
ಹಾಂ
ಸಪ್ರೇಟ್ ಬಿಟ್ಟು 2 ಅಡಿ.
ಹಾಂ
ಇದು ಮೂವ್ ಆಗ್ತಾ ಇದು ನಾವು ಚೇಂಜ್ ಮಾಡ್ಕೋಬೋದು. ಈಗ ನಾವು 5 ಅಡಿಗಿದೆ ಇದು ಪೂರ್ತಿ ಆ ಕಡೆಯಿಂದ ಇಲ್ಲಿಗೆ.
ಹಾಂ.
ನಾವು ಇದು ಆಲ್ಟ್ರ್ ಮಾಡ್ಕೋಬೋದು ಬೇಕಾದ್ರೆ.
ಸೊ ಇದು ಬಂದು ಏನು ಭತ್ತ ನಾಟಿ ಮಾಡೋದೇನಾ ಇದು?
ಇಲ್ಲ ಸರ್, ಬರೀ ಇದು ಮಾತ್ರ ಕಬ್ಬು ನಾಟಿ ಮಾಡೋದು ಮಾತ್ರ.
ಕಬ್ಬು ನಾಟಿ ಮಾಡೋದಾ?
ಕಬ್ಬು ನಾಟಿ ಮಾಡೋದು.
ಈಗ ನಾವು ಈಗ 5 ಅಡಿ ಇದೆ ಪೂರ್ತಿ, 3 ಮತ್ತು 4 ಮಾಡ್ಕೋಬೋದು ನಾವು ಡಿಸ್ಟೆನ್ಸ್ ಎರಡುವೆ.
ಹಾಂ ಹಾಂ ಹಾಂ. ಸೊ ಇದು ಅಲ್ಲಿ ಆಗ್ತಾ ಇದ್ರೆ ಇದು ನಾಟಿ ಮಾಡ್ತಾ ಇರುತ್ತೆ.
ನಾನು ನಾಟಿ ಮಾಡ್ತಾ ಇರ್ತೀವಿ ಸರ್.
ಸೊ ಅದು ಹೆಂಗ್ ಪ್ರೋಸೆಸ್ ಆಗುತ್ತೆ ಅನ್ನೋದು ಹೇಳಿ, ಹೆಂಗ್ ಹಾಕೋದು, ಹೆಂಗ್ ಹೋಗುತ್ತೆ, ಮಷಿನ್ ಹೆಂಗ್ ಯೂಸ್ ಮಾಡ್ಬೋದು?
ಸರ್ ಇಲ್ಲಿ ಬನ್ನಿ ಒಂದು ಸ್ವಲ್ಪ.
ಓಕೆ.
ಇಲ್ಲಿದೆ ಸರ್, ಇಲ್ಲಿ ಗ್ಯಾಪ್ ಬಿಟ್ಟಿದ್ದೀವಲ್ಲ, ಇಲ್ಲಿ ರೊಟೇಟ್ ಆಗುತ್ತೆ.
ಹಾ ಹಾ
ರೊಟೇಟ್ ಆದಾಗ ಇಲ್ಲಿ ಐತೆ ನೋಡಿ ಒಂದು ಪೈಪು, ಪೈಪಿಂದ ಕೆಳಗಡೆ ಬೀಳುತ್ತೆ.
ಓಕೆ.
ಕೆಳಗಡೆ ಬಿದ್ದಾಗ ಅದು ಸ್ಟ್ರೈಟಾಗಿ ನಿಂತ್ಕೊಳ್ಳುತ್ತಲ್ಲ, ಅದರಿಂದ ಮಣ್ಣು ಮುಚ್ಕೊ ಹೋಗ್ತಿರುತ್ತೆ.
ಹಾ ಹಾ ಹಾ.
ಮೂವ್ ಆಗ್ತಾ ಮೂವ್ ಆಗ್ತಾ ಮಣ್ಣು ಇದೆ ಮುಚ್ಕೋಗುತ್ತೆ
ಸೊ ಹಾಕ್ಬಿಟ್ಟು ಮಣ್ಣನ್ನು ಇದೇ ಮುಚ್ಕೊಂಡು ಹೋಗುತ್ತಾ? ಹಾ ಹಾ. ಸೊ ಏನ್ ಯೂಸ್ ಈ ಮಷಿನ್ ಯೂಸ್ ಮಾಡೋದ್ರಿಂದ ರೈತರಿಗೆ?
ಸರ್. ಅಂತ ಈಗ ಯಾರು ಎಣ್ಣಾಳುಗಳು ಸಿಗ್ತಿಲ್ಲ, ಮತ್ತು ನೀಟಾಗಿ ಯಾರು ಡೆಮೋ ಎಲ್ಲ ಮಾಡೋಕ್ಕಾಗಲ್ಲ, ಮತ್ತು ಸ್ಪೇಸಿಂಗ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಮತ್ತು 1 ಗಂಟೆಲಿ ಮುಗಿಸ್ಬೋದು ಸರ್. ಇದನ್ನ 1 ಗಂಟೆ 1 ಎಕರೆ ಮುಗಿಸ್ಬೋದು, 1 ಎಕರೆ ಹೊಡಿಬೋದು.
ಒಂದ್ ಗಂಟೆಲಿ ಮುಗಿಸ್ಬೋದು. ಒಂದ್ ಗಂಟೆಲಿ ಒಂದ್ ಎಕರೆ ಹೊಡಿಬೋದು.
ಟೈಮ್ ಸೇವ್ ನರ್ಸರಿ ತರ, ನರ್ಸರಿಯಲ್ಲಿ ಈ ತರ ರೆಡಿ ಮಾಡ್ಕೊ.
ಟೈಮ್ ಸಿಗುತ್ತೆ. ರೆಡಿ ಮಾಡ್ಕೊಬೇಕು. ನರ್ಸರಿ ಬೆಡ್ಡಲ್ಲಿ ಕೊಡ್ತಾರೆ ಇದನ್ನ, 2.5 ರೂಪಾಯಿ ಸಿಗುತ್ತೆ ಒಂದು.
ಓಕೆ.
ಇದು ನಾವು ರೆಡಿ ಮಾಡ್ಕೊಂಡು ಬೇಗ ಮಾಡ್ಬೋದು ಸರ್.
ಮತ್ತೆ ಇದ್ರ ಜೊತೆ ಗೊಬ್ಬರನೂ ಹಾಕ್ಬೋದಾ ಹೆಂಗೆ ಇದು?
ಸರ್ ಗೊಬ್ಬರ ನಾವು ಹಾಕೋಕ್ಕಲ್ಲ ಸರ್, ನಾವು ಸಪ್ರೇಟ್ ಹಾಕೊಂಡಿರ್ತೀವಿ ಅಷ್ಟೇ.
ಹಾಂ,
ಇದ್ರಲ್ಲಿ ಗೊಬ್ಬರ ಹಾಕೊಂಡು ಮೊದಲೇ ತಯಾರು ಮಾಡ್ಕೊಂಡಿರ್ತೀವಿ ನಾವು.
ಓಕೆ. ಸೊ ಇದು ಬಂದು ಎಷ್ಟಾಗುತ್ತೆ ಮಿಷನ್ ಇದು?
ಸರ್ 2.30 ಟೋಟಲ್ ಮಾರ್ಕೆಟ್ ಪ್ರೈಸು. ಸಬ್ಸಿಡಿ ಹೋಗಿ KVK ಕೇಳಬೇಕು ಸರ್ ನಮ್ಗೆ, ಹಾಗೆ ಹೇಳ್ತಾರೆ ಎಷ್ಟು ಸಬ್ಸಿಡಿಯಲ್ಲಿ ಗೊತ್ತಿಲ್ಲ ಮ್ಯಾಮ್, ಅದು
ಸಬ್ಸಿಡಿ ಹೋಗಿ ಎಷ್ಟು ಬರ್ತದೆ?
ಕೆವಿಕಲ್ ಕೇಳ್ಬೇಕು.
ನಮಗೆಲ್ಲ ಬರೀ ಇನ್ಫಾರ್ಮೇಷನ್ ಇಷ್ಟೇ. ಸಬ್ಸಿಡಿ ಎಲ್ಲ ಅಲ್ಲೋಗಿ ಕೇಳಬೇಕು
ಬಟ್ ರೈತರು ಮಾಹಿತಿಗೋಸ್ಕರ ಸಬ್ಸಿಡಿ ಹಾಕಿದ್ರೆ ಅವ್ರಿಗೆ ಎಷ್ಟು ಉಪಯೋಗ ಆಗುತ್ತಲ್ವಾ?
ಅಲ್ಲ, ಏಕೆ ಸರ್ ಗೊತ್ತಾಯ್ತು, ಯಾಕೆ ಗೊತ್ತಾ?
ಸರ್. ಸಬ್ಸಿಡಿ ಕೊಟ್ಟಿದ್ದಾರೆ,
ಬಟ್ ಇನ್ಫಾರ್ಮೇಶನ್ ಬೋರ್ಡಲ್ಲಿ ಅದನ್ನ ಹಾಕ್ಬಿಟ್ರೆ
ಈಗ ರೈತರು ನಾವು ಕೇಳೋದು, ಈಗ ನೀವು ಟೋಟಲಿ ಪ್ರೈಸ್ಗಿಂತ ಸರ್ಕಾರದಿಂದ ಒಂದು ಸ್ವಲ್ಪ ಸಬ್ಸಿಡಿ ಸಿಗ್ತದೆ ತೊಗೊಳಕ್ಕೆ ಇಷ್ಟಪಡ್ತೀವಿ
ಹೌದು, ಅದನ್ನ ಬೋರ್ಡ್ I know, but
ಹೌದು ಕೊಡ್ತಾರೆ, ಸಬ್ಸಿಡಿ ಕೊಡ್ತಾರೆ.
ಅಲ್ವಾ?
board mention ಮಾಡಿದ್ರೆ ಅವ್ರಿಗೊಂದು ಇನ್ಫಾರ್ಮೇಶನ್.
ಅಲ್ಲ, ನೀವು ನಿಮ್ಮ ಕಂಪ್ನಿ ನೀವು ಅಡಾಪ್ಟ್
ಅಂದರೆ ನಾವು ಕಂಪ್ನಿ ಅಲ್ಲ, ನಾವು ಸ್ಟೂಡೆಂಟ್ಸು.
ಇಲ್ಲ, ಅವ್ರು ಸ್ಟೂಡೆಂಟ್, ಸ್ಟೂಡೆಂಟ್ ಅವರು
ಹಾಂ,
ಈಗ ಲಕ್ಷಾಂತರ ಜನ ವಿಸಿಟ್ ಕೊಡ್ತಾರೆ ಕೃಷಿ ಮೇಳ ಅಂತ, ಅವ್ರಿಗೆ ಇಲ್ಲಿ ಬೋರ್ಡ್ ಹಾಕ್ತಾನೆ ನಿಮ್ಗೆ ಕೇಳೋದ್ಕಿಂತ ಅದು
ಕೃಷಿ ವಿಶ್ವವಿದ್ಯಾಲಯ.
ನಮಗೂ ಖುಷಿ ಆಗ್ತದಾಗ ಮಾಡ್ಕೋಬೋದು.
ಹಾಕ್ಬಿಟ್ರೆ ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಡೈರೆಕ್ಟ್ ಆಗಿ ಸಿಕ್ಬಿಡುತ್ತೆ.
ಅಂದರೆ ಎಲ್ಲರೂ ಅಷ್ಟೇ.
ಓಕೆನಾ? ಹಾಂ, ಸ್ಟಾರ್ಟ್.